ಒಳಗಾಗಿಲ್ಲ. ನನ್ನ ಮತ ಪ್ರತಿಬಿಂಬಿಸುವ ಸರ್ಕಾರವನ್ನ
ಮುಂದೆ ಮುಂದೆ ಈ ಒಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನದ ಅಂಗವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ಬೆಂಗಳೂರಿನ ಚಲೋ ಬೈಕ್ ರ್ಯಾಲಿಗೆ ವಿದ್ಯುಕ್ತ ಚಾಲನೆ ನೀಡಿದ್ದಾರೆ. ಈ ಒಂದು ಬೈಕ್ ರ್ಯಾಲಿಯನ್ನ ಹಾಸನ ಜಿಲ್ಲಾ ಕೇಂದ್ರದಿಂದ ಬೆಂಗಳೂರಿನತ್ತ ಹೊರಟಿರುವಂತಹ ಈ ಒಂದು ತಂಡಕ್ಕೆ ಎಲ್ಲರಿಗೂ ಶುಭವಾಗಲಿ. ಮಾನ್ಯ ಜಿಲ್ಲಾಧಿಕಾರಿಗಳು ಬೈಕ್ ರೋಡ್ ಮುಖಾಂತರವಾಗಿ ಈ ಒಂದು ಬೈಕ್ ರ್ಯಾಲಿಗೆ ವಿದ್ಯುಕ್ತ ಚಾಲನೆ ನೀಡಿದ್ದಾರೆ. ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮ ಮೂಡಿಬರ್ತಾ ಇದೆ. ಈ ಒಂದು ಬೈಕ್ ಸವಾರರು ಹಾಸನ ಜಿಲ್ಲೆಯ ಅನೇಕ ತಾಲೂಕುಗಳಿಂದ ಈ ಒಂದು ಬೈಕ್ ರ್ಯಾಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಎಲ್ಲರ ಪರವಾಗಿ ತುಂಬ ಹೃದಯದ ಒಂದು ಧನ್ಯವಾದಗಳು.
ನಿರ್ಮಾಣ ಮಾಡೋದಕ್ಕಾಗಿ ಬಳಕೆಯಾಗಬೇಕು. ನನ್ನ ಮತ ನನ್ನ ಹಕ್ಕು, ಅದು ಮೌಲ್ಯಯುತವಾದುದು.
ಬೈಕ್ ರ್ಯಾಲಿ ಬಹಳ ಒಂದು ಸೊಗಸಾಗಿ ಮೂಡಿ ಬರ್ತಾ ಇದೆ. ಹಾಸನ ಜಿಲ್ಲಾ ಕೇಂದ್ರದಿಂದ
ಆಕಾಂಕ್ಷೆಗಳನ್ನ
ಎನ್ಆರ್ ವೃತ್ತದ ಮುಖಾಂತರವಾಗಿ
ಶಾಂತಿಯುತವಷ್ಟು ಶಕ್ತಿಯುತವಾದದ್ದು.
ಹೇಮಾವತಿ ಪ್ರತಿಮೆಯ ಮುಂಭಾಗವನ್ನು ಹೊರಟಂತಹ ಈ ಒಂದು ರ್ಯಾಲಿ ಅಂತಿಮವಾಗಿ ರಿಂಗ್ ರೋಡ್ ಮುಖಾಂತರವಾಗಿ ಡೈರಿ ಸರ್ಕಲ್ ಅನ್ನ ತೇರುತ್ತದೆ. ಬಹಳ ಸೊಗಸಾದ ಒಂದು ನೋಟದಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ.
ಒಂದು ಅನಿರೀಕ್ಷಿತ ಘಟನೆ ಹೃದಯಕ್ಕೆ ನೋವನ್ನುಂಟು ಮಾಡುವುದು, ವಿದ್ರಾವಕ ಅಪಘಾತ ಒಂದು ದುರ್ವಿಧಿಯ ರೂಪದಲ್ಲಿ ನಮ್ಮ ಪುಟಾಣಿ ಮಕ್ಕಳನ್ನ ಬಲಿ ತೆಗೆದುಕೊಳ್ತು. ಸುಮಾರು 10 ಜನ ಮೃತಪಟ್ಟರು. ಇಡೀ ಹಾಸನ ಜಿಲ್ಲೆ ತುಂಬ ನೋವಿನಿಂದ ನರಳಿತು. ಅವರಿಗಾಗಿ ಒಂದು ಸಂತಾಪವನ್ನು ನಾವು ಸೂಚಿಸಬೇಕಾಗ್ತದೆ. ಅವರ ದುಃಖದಲ್ಲಿ ನಾವು ಪಾಲ್ಗೊಳ್ಬೇಕಾಗ್ತದೆ. ಯಾಕಂದ್ರೆ ಅವರ ಲಾಸ್, ಅವರಿಗೆ ಏನು ನೋವಾಗಿದೆ, ನಷ್ಟವಾಗಿದೆ, ಅದನ್ನಂತೂ ನಮಗೆ ಭರಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅವರ ದುಃಖದಲ್ಲಿ ನಾವಿದ್ದೇವೆ, ಅವರ ಎಲ್ಲ ರೀತಿಯಲ್ಲಿ ನಾವು ಅವರ ಜೊತೆಯಲ್ಲಿ ಇದ್ದೇವೆ ಅನ್ನುವ ಒಂದು ಉದ್ದೇಶದಿಂದ ನಾವು ಮೊದಲಿಗೆ 2 ನಿಮಿಷದ ಕಾಲ ಮೌನವನ್ನು ಸೂಚಿಸೋಣ. ಅಲ್ಲದೆ ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವೊಂದು ಕ್ಷಣ ಯೋಚಿಸಿದ್ವಿ, ಮುಂದಕ್ಕೆ ಇಡ್ಬೋದು ಅಂತ ಹೇಳಿ. ಆದರೆ ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ. ಸೆಪ್ಟೆಂಬರ್ 15 ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನಾಗಿ ಇಡೀ ವಿಶ್ವದಲ್ಲಿ ಆಚರಿಸ್ತಾ ಇದ್ದಾರೆ. ಹಾಗಾಗಿ ಇದು ಅನಿವಾರ್ಯವಾಗಿ ನಾವು ಆಚರಿಸಬೇಕಾಗಿದೆ ಈಗ. ಯಾಕಂದ್ರೆ ನಮ್ಮ ಪ್ರತಿನಿಧಿಗಳು, ನಮ್ಮ ಜಿಲ್ಲೆಯ ಪ್ರತಿನಿಧಿಗಳು ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸಬೇಕಾಗ್ತದೆ. ಹಾಗಾಗಿ ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಆದರೂ ಸಹ ಮನಸ್ಸಿನಲ್ಲಿ ತುಂಬ ಅಗಾಧ ನೋವಿನೊಂದಿಗೆ ಮತ್ತೆ ದುಃಖದೊಂದಿಗೆ ನಾವು ಇದನ್ನ ಆಚರಿಸಬೇಕಾಗ್ತದೆ. ಮತ್ತೊಮ್ಮೆ ಅವರಿಗೆಲ್ಲ, ಆ ಕುಟುಂಬಸ್ಥರಿಗೆ, ಪೋಷಕರಿಗೆ, ತಂದೆ ತಾಯಿಗಳಿಗೆ, ಆ ಪುಟಾಣಿ ಮಕ್ಕಳನ್ನ ಕಳ್ಕೊಂಡು ನೋವನ್ನು ಅನುಭವಿಸ್ತಾ ಇದ್ದಾರೆ. ಅಲ್ಲದೆ ಆ ಮುಗ್ಧ ಮನಸ್ಸುಗಳು, ಏನು ಮುಗ್ಧ ಯುವಕರು ಏನು ಮರಣ ಹೊಂದಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ನಾವು ಒಂದು 2 ನಿಮಿಷದ ಸಂತಾಪವನ್ನು ಆಚರಿಸೋಣ.